ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve o'clock ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve o'clock ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve o'clock ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve o'clock ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ, ಸಿಗೋಣ. ನನ್ನ ಮೊದಲನೆಯ ಸಿನಿಮಾದ ಮೊದಲನೆಯ ಟಿಕೆಟ್ ನಾಳೆ ಸಿದ್ದೇಶ್ವರ ಥಿಯೇಟರ್ಗೆ mid night twelve o'clock ನಿಮ್ಮೆಲ್ಲರ ಜೊತೆ ನಾನು ಮೂವಿ ನೋಡಕ್ಕೆ ಬರ್ತಾ ಇದ್ದೀನಿ, ಸಿಗೋಣ.